ದೈತ್ಯರು ವೇದಗಳನ್ನು ಅಪಹರಿಸಿದರು. ಭಗವಂತ ಮತ್ಸ್ಯರೂಪದಿಂದ ಅವತರಿಸಿ ಶಂಖ ದೈತ್ಯನನ್ನು ಸಂಹರಿಸಿ ವೇದಗಳನ್ನು ಉದ್ಧರಿಸಿ ಚತುರ್ಮುಖ ಬ್ರಹ್ಮನಿಗೆ ಕೊಟ್ಟು ಅನುಗ್ರಹಿಸಿದನು. ಭಗವಂತನು ವೈವಸ್ವತ ಮನುವಿನ ಬಳಿ ಸೇರಿ ಬರಲಿರುವ ಪ್ರಳಯದ ಅನರ್ಥವನ್ನು ಸೂಚಿಸಿ ಸಪ್ತ ಋಷಿಗಳಿಂದ ಸಹಿತನಾಗಿ ನಾವೆಯಲ್ಲಿ ಕುಳಿತ ವೈವಸ್ವತ ಮನುವನ್ನು ರಕ್ಷಿಸಿದನು. ದೇವದೈತ್ಯರು ಅಮೃತಕ್ಕಾಗಿ ಮಂದರವನ್ನು ಕಡಗೋಲನ್ನಾಗಿ, ವಾಸುಕಿಯನ್ನು ಹಗ್ಗವನ್ನಾಗಿ ಮಾಡಿ ಕ್ಷೀರ ಸಮುದ್ರವನ್ನು ಮಥಿಸಿದರು. ಭಗವಂತನು ಕೂರ್ಮರೂಪದಿಂದ ಮಂದರ ಪರ್ವತವನ್ನು ಹೊತ್ತು ನಿಲ್ಲಿಸಿದನು. ನೋಡಿ, ಭಗವಂತನು ಕೂರ್ಮರೂಪದಿಂದ ಲೋಕಗಳನ್ನು ಹೊತ್ತಿರುವನು. ಭಗವಂತನ ಮೇಲೆ ವಾಯು, ಕೂರ್ಮ, ಆದಿಶೇಷ, ಪಾತಾಳಾದಿ 7 ಲೋಕಗಳು, ಭೂರಾದಿ 7 ಲೋಕಗಳು ಇವೆ. ಆದಿ ಹಿರಣ್ಯಾಕ್ಷನು ಭೂಮಿಯನ್ನು ಪಾತಾಳದಲ್ಲಿ ಅಡಗಿಸಿದನು. ಶ್ವೇತ ವರಾಹ ರೂಪದಿಂದ ಪ್ರಾದುರ್ಭವಿಸಿದ ಭಗವಂತನು ದೈತ್ಯನನ್ನು ಸಂಹರಿಸಿ ಭೂಮಿಗೆ ಕ್ಷೇಮವನ್ನು ಕರುಣಿಸಿದನು. ಎರಡನೇ ಹಿರಣ್ಯಾಕ್ಷನು ಪುನಃ ಭೂಮಿಗೆ ಕಷ್ಟಕೊಟ್ಟನು. ಭಗವಂತನು ಬಂದು ದೈತ್ಯನನ್ನು ಸಂಹರಿಸಿ ಭೂಮಿಯನ್ನು ತನ್ನ ಕೋರೆ ದಾಡೆಗಳಿಂದ ಎತ್ತಿ ಉದ್ಧರಿಸಿದನು. ದೈತ್ಯ ಹಿರಣ್ಯಕಶಿಪುವನ್ನು ಸಂಹರಿಸಲು ಭಗವಂತನು ಸಭಾ ಮಧ್ಯದಲ್ಲಿ ಸ್ತಂಭದಿಂದ ಭಯಂಕರವಾಗಿ ಗರ್ಜಿಸುತ್ತಾ ನರಸಿಂಹ ರೂಪದಿಂದ ಪ್ರಾದುರ್ಭವಿಸಿದನು. ನರಸಿಂಹನು ಸಂಜೆಯ ಸಮಯದಲ್ಲಿ ಒಳಗೂ ಹೊರಗೂ ಅಲ್ಲದ ಹೊಸ್ತಿಲಲ್ಲಿ ಕುಳಿತು ಉಗುರುಗಳಿಂದ ಹಿರಣ್ಯಕಶಿಪುವಿನ ವಕ್ಷಸ್ಥಳವನ್ನು ಬಗೆದನು. ಭಗವಂತ ವಾಮನನಾಗಿ ಬಂದು ಬಲಿಯಿಂದ 3 ಅಡಿ ಭೂಮಿಯನ್ನು ದಾನ ಬೇಡಿ ತ್ರಿವಿಕ್ರಮನಾಗಿ ಬೆಳೆದನು. ಎರಡೇ ಪಾದಗಳಿಂದ 14 ಲೋಕಗಳನ್ನು ಅಳೆದನು. ಎಲ್ಲವನ್ನು ತನ್ನದಾಗಿಸಿಕೊಳ್ಳಲು ಅಹಂಕಾರದಿಂದ ಮೆರೆದ ಬಲಿಯನ್ನು ವಾಮನರೂಪಿ ಭಗವಂತನು ಪಾತಾಳಕ್ಕೆ ತುಳಿದನು. ಭಗವಂತನು ಪರಶುರಾಮನಾಗಿ ಧರೆಗಿಳಿದು ಬಂದು ದುಷ್ಟ ರಾಜರನ್ನು ಸಂಹರಿಸಿ ಲೋಕಕ್ಕೆ ಸುಖವನ್ನು ಕರುಣಿಸಿದನು. ಭಕ್ತರಾದ ಕೌಸಲ್ಯ ದಶರಥರ ತಪಸ್ಸಿಗೆ ಒಲಿದ ಶ್ರೀಹರಿ ಅವರಿಗೆ ಮಗನಾಗಿ ರಾಮನಾಮದಿಂದ ಜನಿಸಿದನು.
ಶ್ರೀರಾಮನು ಸೀತಾ ಸ್ವಯಂವರದಲ್ಲಿ ಪಣವಾಗಿ ಇಟ್ಟಿದ್ದ ಮಹಾಶಿವಧನಸ್ಸನ್ನು ಸುನಾಯಾಸವಾಗಿ ಮುರಿದು ಸಜ್ಜನರಿಗೆ ಆನಂದವನ್ನುಂಟು ಮಾಡಿದನು. ಹನುಮಂತ ಅದ್ವಿತೀಯ ದಾಸ. ದಾಸನ ಜೀವನ ಭಗವಂತನಿಗೆ ಮೀಸಲು. ಇದಕ್ಕೆ ಸೂಚಕವಾಗಿ ಹನುಮಂತ ರಾಮನನ್ನು ಭುಜದಲ್ಲಿ ಹೊತ್ತಿರುವನು. ಪಟ್ಟಾಭಿಷೇಕ ಕಾಲದಲ್ಲಿ ಭರತ, ಲಕ್ಷ್ಮಣ, ಶತ್ರುಘ್ನ, ಹನುಮಂತರಿಂದ ಸೇವಿತನಾಗಿ ಸೀತಾ ಸಮೇತನಾಗಿ ಕುಳಿತ ಶ್ರೀರಾಮಚಂದ್ರ ಪ್ರಭು. ಭಕ್ತರಾದ ವಸುದೇವ ದೇವಕಿಯರಿಗೆ ಶ್ರೀಹರಿ ಸೆರೆಮನೆಯಲ್ಲೇ ದರ್ಶನ ಕೊಟ್ಟು ಮಗುವಾಗಿ ಅವರಿಗೆ ವಶನಾದ ಚಿತ್ರವಿದು. ವಸುದೇವನು ನಡುರಾತ್ರಿಯಲ್ಲಿ ಬಾಲರೂಪಿಯಾದ ಭಗವಂತನನ್ನು ಹೊತ್ತು ತುಂಬಿ ಹರಿಯುವ ಯಮುನೆಯನ್ನು ಅನಾಯಾಸವಾಗಿ ದಾಟಿದನು. ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆಯ ಅಂಗವಾಗಿ ಶ್ರೀಕೃಷ್ಣನು ಕಾಮದ ಸಾಕಾರ ಮೂರ್ತಿಯಾದ ಪೂತನಿಯನ್ನು ಸಂಹರಿಸಿದನು. ಭಕ್ತರಿಗೆ ವಶನಾಗುವ ಭಗವಂತ ತನ್ನ ದಾಸರಿಗೆ ಅಮೃತ ಉಣಿಸುವನು. ಬಾಲಕೃಷ್ಣ ಕೋತಿಗಳಿಗೆಲ್ಲ ಬೆಣ್ಣೆ ಕೊಟ್ಟು ತೃಪ್ತಿಪಡಿಸಿದನು. ಭಗವಂತ ಶ್ರೀಕೃಷ್ಣನು ಗೋಪಿಯರ ಮನೆಗಳಲ್ಲಿ ಹೊಕ್ಕು ಅವರ ಬೆಣ್ಣೆಯನ್ನು ತಾನೂ ಸವಿದು ಮಿತ್ರರಿಗೂ ಹಂಚಿದನು. ಶ್ರೀಕೃಷ್ಣನು ಗೋಪಿಕೆಯರ ಸೀರೆಗಳನ್ನು ಅಪಹರಿಸಿ ದೇಹಾಭಿಮಾನವನ್ನು ಬಿಡಿರಿ ಎಂದು ಸೂಚಿಸುತ್ತಿರುವುದು. ಕೃಷ್ಣನು ಮಡುವನ್ನು ವಿಷಮಯವಾಗಿ ಮಾಡಿದ ಕಾಳಿಂಗನ ಹೆಡೆಯ ಮೇಲೆ ಕುಣಿದು ಅವನನ್ನು ಮದರಹಿತನನ್ನಾಗಿ ಮಾಡಿದನು. ಹಣ್ಣು ಮಾರುವವಳು ಶ್ರೀಕೃಷ್ಣನಿಗೆ ಮನಸೋತು ಹಣ್ಣುಗಳನ್ನು ಭಕ್ತಿಯಿಂದ ಸಮರ್ಪಿಸಿದಳು. ಕೃಷ್ಣ ಅವಳ ಪುಟ್ಟಿಯನ್ನು ಮುತ್ತು ರತ್ನಗಳಿಂದ ತುಂಬಿದನು. ಕೋಪದಿಂದ ಮಳೆ ಸುರಿಸಿದ ಇಂದ್ರನ ಗರ್ವವನ್ನು ಕಳೆಯಲು ಕೃಷ್ಣನು ಗೋವರ್ಧನ ಪರ್ವತವನ್ನು ಎತ್ತಿ ಗೋಪಾಲಕರನ್ನು ರಕ್ಷಿಸಿದನು. ಶ್ರೀಕೃಷ್ಣನು ತನ್ನನ್ನು ಅನುಸರಿಸಿ ಬಂದ ಗೋಪಾಲಕರೊಟ್ಟಿಗೆ ಬೆರೆತು ಅವರಿಗೆ ಆನಂದವನ್ನುಂಟು ಮಾಡಿದನು. ಭಕ್ತಳಾದ ಕುಬ್ಜೆ ಶ್ರೀಕೃಷ್ಣನಿಗೆ ಗಂಧದೊಟ್ಟಿಗೆ ತನ್ನ ಮನಸ್ಸನ್ನೂ ಸಹ ಅರ್ಪಿಸಿದಳು. ಶ್ರೀಕೃಷ್ಣನು ಕುಬ್ಜೆಯನ್ನು ಸುಂದರಿಯನ್ನಾಗಿ ಮಾಡಿದನು.
ಕಪಟದಿಂದ ಕೂಡಿದ ಕಂಸನ ಧನುರ್ಯಾಗಕ್ಕೆ ಬಂದ ಶ್ರೀಕೃಷ್ಣ ದುಷ್ಟನಾದ ಕಂಸನನ್ನು ಸಂಹರಿಸಿ ಸಜ್ಜನರಿಗೆ ಸಂತೋಷವನ್ನುಂಟು ಮಾಡಿದನು. ಇಡೀ ದೇಶಕ್ಕೆ ರಾಜನಾಗಬೇಕೆಂಬ ದುರಾಸೆಯಿಂದ ಕೂಡಿದ ಜರಾಸಂಧನನ್ನು ಶ್ರೀಕೃಷ್ಣನು ಭೀಮಸೇನನಿಂದ ಸೀಳಿಹಾಕಿಸಿದನು. ಬಡವನಾದ ಸುಧಾಮ ಶ್ರೀಕೃಷ್ಣನಿಗೆ ಹಿಡಿ ಅವಲಕ್ಕಿ ಕೊಟ್ಟು, ಕೃಷ್ಣ, ನಮ್ಮನ್ನು ನಿನ್ನ ಭೋಗ್ಯ ವಸ್ತುಗಳನ್ನಾಗಿಸಿ ಅನುಗ್ರಹಿಸು ಎಂದು ಪ್ರಾರ್ಥಿಸಿದನು. ಭಗವಾನ್ ಶ್ರೀಕೃಷ್ಣನು ಕರ್ತವ್ಯ ವಿಮುಖನಾದ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಆತನಿಗೆ ಸರ್ವರಿಗೂ ಸಮ್ಮತವಾದ ಗೀತೆಯನ್ನು ಅರ್ಜುನನಿಗೆ ಉಪದೇಶಿಸಿದನು. ಭಕ್ತವತ್ಸಲನಾದ ಶ್ರೀಕೃಷ್ಣ ಭೀಷ್ಮನ ಮಾತನ್ನೇ ಸತ್ಯ ಮಾಡಲು ಚಕ್ರಧರಿಸಿ ಭೀಷ್ಮನ ಕಡೆಗೆ ಧಾವಿಸಿದನು. ಸಂಪೂರ್ಣ ರಾಘವೇಂದ್ರ ಸ್ವಾಮಿಗಳ ಪ್ರಾಂಗಣದಲ್ಲಿರ್ತಕ್ಕಂಥ ಎಡಬದಿಯಲ್ಲಿ ಹಾಗೂ ಬಲಬದಿಯಲ್ಲಿ ಇರ್ತಕ್ಕಂಥ ಕೆತ್ತನೆಯ ಮೂರ್ತಿಗಳು ಹಾಗೂ ಇತಿಹಾಸವನ್ನು ಅರಿವಿರ್ತಕ್ಕಂಥ ಮೂರ್ತಿಗಳು ಹಾಗೂ ಇತಿಹಾಸವನ್ನು ಇದೀಗ ತಮ್ಮೆಲ್ಲರಿಗೆ ಇಟ್ಟಿದ್ದೇನೆ, ಎದುರಿಗೆ ಇಟ್ಟಿದ್ದೇನೆ. ಈ ಸುಂದರವಾದ ಪುಣ್ಯಕ್ಷೇತ್ರಕ್ಕೆ ತಾವೆಲ್ಲರೂ ಬನ್ನಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪಾ ಕಟಾಕ್ಷಕ್ಕೆ ತಾವುಗಳೆಲ್ಲರೂ ಪಾತ್ರರಾಗಿ ಎಂದು ಹೇಳುತ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ದಿವ್ಯ ಸಾನ್ನಿಧ್ಯದಲ್ಲಿ ಇರ್ತಕ್ಕಂಥ ಇತಿಹಾಸವನ್ನು ತಮ್ಮೆಲ್ಲ ಎದುರಿಗೆ ನಮ್ಮ Goa Kannadati ಯೂಟ್ಯೂಬ್ ಚಾನಲ್ ಮುಖಾಂತರ ಇಡುವ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇನೆ. ವೀಕ್ಷಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.